ನಮಸ್ಕಾರ ರೈತ ಬಾಂಧವರಿಗೆ. ನಾನಿಲ್ಲಿ ವೆಟರ್ನರಿ ಕಾಲೇಜು, ಇದು ಡೈರಿ ಫಾರ್ಮು. ನಾವಿಲ್ಲಿ ಒಂದು ಅರ್ಧ ಎಕರೆದಲ್ಲಿ ಎಲ್ಲ ಥರ ನಮ್ಮ ಬೀಜಗಳನ್ನು ಕೊಟ್ಟಿದ್ದೀನಿ ಬೆಳೆಯೋದಕ್ಕೆ. ಇವಾಗ ಸದ್ಯಕ್ಕೆ ಇದು ಲೂಸನ್ ಕುದುರೆ ಮೆಂತೆ, ಆಲ್ಫಾ ಆಲ್ಫಾ ಕುದುರೆ ಮೆಂತೆ ಯಾವ ಥರ ಬೆಳೆದಿದೆ, ಒಂದು ವರ್ಷದಿಂದ ಅವರು ಕುಯ್ತಾ ಇದ್ದಾರೆ ಇಲ್ಲಿ. ಇದು ಬನ್ನಿ ತೋರಿಸ್ತೀನಿ. ಇದೇ ಕುದುರೆ ಮೆಂತೆ. ಇದು 2.5 ಅಡಿವರೆಗೂ ಬೆಳೀತದೆ. ರೈತರ ಜಮೀನಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ. ಆರ್ಗ್ಯಾನಿಕಲ್ಲಿ ಬೆಳೆದ್ರೆ ಇದು 2.5 ಅಡಿಯಿಂದ 3 ಅಡಿ ಬೆಳೀತದೆ. ಎವೇರಿ 20 ದಿವ್ಸಕ್ಕೆ ಒಂದು ಸಾರಿ ಕಟಾವು ಬರುತ್ತೆ. ಇದು 5 ವರ್ಷ ಕಾಲ ಬರುತ್ತೆ ನಮ್ಮ ಸೀಡ್ಸ್. ನಮ್ಮದು ಸ್ಪೆಷಲ್ ಸೀಡ್ಸ್ ಕೊಡ್ತಾಯಿದ್ವಿ, ಕಂಪ್ಲೇಂಟ್ ಇಲ್ಲ ಯಾರಿಗೂ. ಇದರಲ್ಲಿ ಕಸ್ಕುಟ ಅನ್ನೋದು ಬರುತ್ತೆ, ಬಳ್ಳಿ ಬಂಗಾರ್ತಿಗೆ ಅಂತಾರೆ ತೆಲುಗಲ್ಲಿ, ಅದು ನಮ್ಮ ಬೀಜದಲ್ಲಿ ಬರೋದಿಲ್ಲ. ಇದನ್ನು 1 ಇಯರ್ ಆಯಿತು ಹಾಕಿ. ಈ ಕೃಷಿ ಮೇಳ ನೋಡಿ, ಇದೇ ಡೈರೆಕ್ಟು ಇವಾಗ ಹಾಕಿರೋದು ನಾವು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದೇ ಬೀಜ. ಇದು ಭಾರಿ ಡ್ರೈ ಫಾಡರ್ ಆಗಿ ನೀವು ಉಪಯೋಗಿಸ್ಕೋಬೋದು. ಉರುಳಿ ಸಮಾನ ಇದು. ಉರುಳಿ, ನಮ್ಮಲ್ಲಿ ಉರುಳಿ ಆದರೆ ಒಂದೇ ಕಟ್ಟಿಂಗ್ ಬರುತ್ತೆ. ಇದು 5 ವರ್ಷಗಳ ಕಾಲ ಬರುತ್ತೆ. ಇದನ್ನು ಎವೇರಿ 20 ದಿವ್ಸಕ್ಕೆ ಒಂದು ಸಾರಿ ಕಟಾಪ್ ಮಾಡಿ ಇಲ್ಲೇ ಇಟ್ಬಿಟ್ರೆ, ಇದನ್ನು ಡ್ರೈ ಮಾಡಿರೋದು ಕುರಿ, ಮೇಕೆ, ಹಸು, ರ್ಯಾಬಿಟು, ಹಂದಿ, ಕೋಳಿ, ಕುರಿ, ಫಿಶ್ಶು ಎಲ್ಲ ಪ್ರಾಣಿಗಳಿಗೂ ಇದು ತಿಂತದೆ. ನಾವು ಇದನ್ನು ನಾವೂ ತಿನ್ಬೋದು. ಒಳ್ಳೆ ಇದನ್ನು ಹಾಕ್ಕೊಂಡು ಈ ಬೀಜ ನಮ್ಮಲ್ಲಿ ಬೀಜ ಬಂದಮೇಲೆ ಇದನ್ನು ತಿಂದರೆ ಶುಗರು, BP, kidney, cancer ಎಲ್ಲದಕ್ಕೂ ಇಮ್ಯುನಿಟಿ ಪವರ್, ಕಾಯಿಲೆ ಬರೋದಿಲ್ಲ ನಮ್ಮಲ್ಲಿನೂ. ಪ್ರತಿಯೊಬ್ಬರು ಇದನ್ನು ಮೊಳಕೆ ಕಟ್ಟಿ ತಿನ್ಬೋದು ಬೆಲ್ಲ ಹಾಕ್ಕೊಂಡು. ಆ ಥರ ಇದು.
ಯಾವ ರೀತಿ ಬೆಳಿಬೇಕು ಸರ್ ಇದನ್ನು?
ಇದನ್ನು ಬೆಳೆಯೋದು 4 ನಿಮಿಷ ಬಿಸಿನೀರು, 12 ಗಂಟೆ ತಣ್ಣೀರು, ನೆರಳಲ್ಲಿ ಒಣಗಿಸ್ಕೊಂಡು ಬೀಜನ ಸಾಲು ಒಂದಡಿ ಸಾಲಿಗೆ ಇಲ್ಲಿ ಹಾಕಿದ್ದೀವಿ ನಾವು. ಒಂದಡಿ ಸಾಲಿನಲ್ಲಿ ಬಿತ್ತನೆ ಮಾಡಿದ್ರೆ ಇದು ಬರ್ತಾನೆ ಇರ್ತದೆ. ಆರ್ಗ್ಯಾನಿಕಲ್ಲಿ ಮಾಡಿದ್ರೆ ರೋಗ ಏನೂ ಬರೋದಿಲ್ಲ. ನೀರು ನೋಡಿ, ಈ ಥರ ನೀರು ಕಟ್ಟಿ ಸಾಲು ಸಾಲು ಕಳೆ ತೆಗಿಬೇಕು ಸ್ಟಾರ್ಟಿಂಗು, ಆಮೇಲೆ ಕಳೆ ಬರೋದಿಲ್ಲ. ಮುಕ್ಕಾಲು ಅಡಿ ಹಾಕ್ಕೊಂಡ್ರು ಸಾಕು. ಇಲ್ಲಿ ನೋಡಿ ಸಾಲು ಸಾಲು ಬಂದಿದೆ ನೋಡಿ ಸರ್. ಇಲ್ಲಿಂದ ಒಂದು ವರ್ಷಗಳ ಕಾಲ ಕಟ್ ಮಾಡ್ತಾನೇ ಇದ್ದಾರೆ, ಬರ್ತಾನೆ ಇದೆ ಇಲ್ಲಿ ಸರ್. ಇದು ಎಡ್ಜು ಲೂಸರ್ನು ನಮ್ಮಲ್ಲಿ ಬೀಜ ತಂದು ಯೂನಿವರ್ಸಿಟಿ ಡೈರಿ ಸೈನ್ಸ್ ಡಿಪಾರ್ಟ್ಮೆಂಟ್, ಇದು ವೆಟರ್ನರಿ ಕಾಲೇಜು, ಇಲ್ಲಿ ಹಾಕಿದ್ದೀವಿ ನಾವು. ಒಂದು ವರ್ಷ ಕಾಲದಿಂದ ಇದನ್ನು ಬರ್ತಾ ಇದೆ. ಇದು ನಿಯರ್ಲಿ 5 ಅಡಿ ಹೈಟ್ವರೆಗೂ ಬೆಳೀತದೆ. ಇದನ್ನು ಕಟ್ ಮಾಡಿ ಫ್ಲವರಿಂಗ್ ಸ್ಟೇಜಲ್ಲಿ ನೀವು ಕಟ್ ಮಾಡಿ ಕುರಿ, ಮೇಕೆ, ಹಸು, ರ್ಯಾಬಿಟು, ಹಂದಿ, ಕೋಳಿ, ಇದು ದ್ವಿದಳ ಧಾನ್ಯಗಳಿಗೆ ಸೇರಿದ್ದು. 22% ಪ್ರೋಟೀನ್ ಇದು. ಇದನ್ನು ಹಾಕ್ಕೊಂಡ್ರೆ ಭಾರಿ ಉತ್ತಮ. ಇದು ಮಲ್ಟಿ ಕಟ್ಟು 20 ವರ್ಷಗಳ ಕಾಲ ಬರುತ್ತೆ ಸರ್. ಇದು 1 ಎಕರೆಗೆ 10 kg ಬೀಜ ಬೇಕಾಗುತ್ತೆ. ಇದು ಒಂದು ಸಾರಿ ಹಾಕಿದ್ರೆ 15ರಿಂದ 20 ವರ್ಷ ಕಾಲ ಇರುತ್ತೆ. ಇದನ್ನು ಅಂತರ ಒಂದಡಿ 1.5 ಅಡಿ ಸಾಲಿನಲ್ಲಿ ಬಿತ್ತನೆ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಯೂರಿಯಾ, DAP ಏನೂ ಬೇಕಾಗಿಲ್ಲ. ಆರ್ಗ್ಯಾನಿಕ್ ಮೆಥಡಲ್ಲಿ ಇದನ್ನು ಬೆಳ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇದನ್ನೇನಿಲ್ಲ, ಇದನ್ನು ಕಟ್ ಮಾಡಿ ಇದು ಸೊಪ್ಪನ್ನು ಹಾಕೋದು ಅಷ್ಟೇ. ಹೂ ಬರೋ ಟೈಮಲ್ಲಿ ಇದು ನೋಡಿ ಫ್ಲವರಿಂಗ್ ಸ್ಟೇಜು, ಇದು ರೆಡಿ ಟು ಈಟಿಂಗ್. ಇದು ಕಟ್ ಮಾಡಿ ಇದನ್ನು ಎಲ್ಲ ಮೇವು ಜೊತೆಗೆ ಹಾಕಬೇಕು. ಇವಾಗ ಆ ಮೇವು ತೋರಿಸ್ತೀವಿ ಬೇರೆದು. ಕುರಿ, ಮೇಕೆ, ಹಸು, ರ್ಯಾಬಿಟು, ಹಂದಿ, ಕೋಳಿ, ಕುರಿ ಎಲ್ಲ ಪ್ರಾಣಿಗಳಿಗೂ ವೆರಿ ರಿಚ್ ಪ್ರೋಟೀನ್, ತುಂಬ ಇಂಪಾರ್ಟೆಂಟ್. ಇದು ಉರುಳಿ ಸಮಾನ.
ರಿಚ್ ಪ್ರೋಟೀನ್ಸ್, ದ್ವಿದಳ ಜಾತಿಗೆ ಸೇರಿದ್ದು. ಇದು ನೋಡಿ ಗುಜರಾತ್ ಗ್ರಾಸು, ಇದು ಪಂಜಾಬ್ ಗ್ರಾಸು, ಇದು ಆಂಧ್ರ ಜವಾರು. ಈ ಮೂರನ್ನ ಮಿಕ್ಸ್ ಮಾಡಿ ಇದರಲ್ಲಿ ಹಾಕಿದ್ದೀವಿ. ಯಾಕಂದರೆ ಒಂದೇ ಸಾರಿ ಕುಯ್ಕೊಳೋದಕ್ಕೆ ಮೂರು ಮಿಕ್ಸ್ ಮಾಡಿ ಹಾಕ್ಕೊಟ್ಟಿದ್ದೀವಿ. ಒಂದು ಎಕರೆಗೆ 10ರಿಂದ 12 kg ಬೇಕಾಗುತ್ತೆ. ಇದು ಏಕದಳ ಜಾತಿಗೆ ಸೇರಿದ್ದು. ಇದನ್ನ ಭಾರಿ ಇಷ್ಟಪಟ್ಟು ತಿಂತವೆ ಸ್ಮೂತಾಗಿ. ನೇಪಿಯರ್ ಬದಲಾಗಿ ಇದನ್ನು ಉಪಯೋಗಿಸ್ಕೋಬೋದು. ನೇಪಿಯರ್ ಬದಲು ನೇಪಿಯರ್ ಹಾಕಿದ್ದಾರೆ ತುಂಬ ಜನ, ನೇಪಿಯರ್ ಬೇಡ, ಅದರ ಬದಲು ಇದನ್ನು ಹಾಕ್ಕೊಂಡು ಈ ಮೂರು ಮಿಕ್ಸ್ ಮಾಡಿ ಮೂರು ಒಂದೇ ಸಾರಿ ಕುಯ್ಕೊಯ್ಬೋದು. ಇಲ್ಲಿ ನೋಡಿ, ಇವಾಗ ನಾವು ಡೆಮಾನ್ಸ್ಟ್ರೇಷನ್ಗೆ ಹಾಕಿದ್ದೀವಿ ಇಲ್ಲಿ. ಇದು ಬಂದು ಗುಜರಾತ್ ಗ್ರಾಸು.
ಮೂರು ಮಿಕ್ಸ್ ಮಾಡಿದ್ರೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಲರ್ ಬಂದಿರೋದು ಇದು ನೋಡಿ, ಇದನ್ನು ಬಂದಿರೋದು ಇದು ಪಂಜಾಬ್ ಗ್ರಾಸು. ಇಲ್ಲಿ ನೋಡಿ, ಇಲ್ಲಿ ಈ ವೆರೈಟಿ. ಇದು ಬಂದು ಆಂಧ್ರ ಜವಾರು ಸ್ಮೂತು.
ಮೂರು ಒಂದೇ ಥರ ಇದೆಯಲ್ಲ?
ಹಾಂ, ಮೂರು ಬೇರೆ ಬೇರೆ ಇದೆ ಸರ್ ಕಲರ್ಸು. ಇಲ್ಲಿ ನೋಡಿ, ಇದು ಕಲರ್ಸ್ ಬೇರೆ ಐತೆ. ಇದು ಈ ಥರ ಇದೆ ಗ್ರೀನರಾಗಿ. ಇದು ಸ್ಮೂತ್ ನೋಡಿ, ಹಿಂಗೆ ಹಿಡ್ಕೊಳ್ಳಿ ಸರ್, ನೀವು ಸ್ವಲ್ಪ ಚೆಕ್ ಮಾಡಿ. ಇದು ನೋಡಿ, ಇದು ನೇಪಿಯರ್ ಥರ ಇಲ್ಲ, ಗರಿ ಗರಿ. ಇದನ್ನು ಚೆಕ್ ಮಾಡಿ.
ಓಕೆ, ಮೂರನ್ನು ಒಂದೇ ಸಲ.
ಮೂರನ್ನು ಒಂದು ಸಾರಿ ಹಾಕಿದ್ರೆ ಈ ಥರ ಬರುತ್ತೆ, ಕಲರ್ ಚೇಂಜ್ ಆಗುತ್ತೆ ಅಷ್ಟೇ. ಮೂರು ಮಿಕ್ಸ್ ಮಾಡಿ ಲೈನ್ ಲೈನ್ ಹಾಕೋದು, ಒಂದಡಿ ಲೈನು ಹಾಕಿದ್ರೆ ನಿಮಗೆ ಒಂದೇ ಸಾರಿ ಕುಯ್ಕೋಬೋದು. ಇದನ್ನ ಹೈಟ್ ಬರುತ್ತೆ, ರೈತರ ಜಮೀನಲ್ಲಿ 15 ಅಡಿ ಬರುತ್ತೆ ಮಳೆಗಾಲದಲ್ಲಿ. ಇವಾಗ ಸ್ವಲ್ಪ ಇದು ಯೂನಿವರ್ಸಿಟಿ ಸರಿಯಾಗಿ ನೀರು ಗೊಬ್ಬರ ಕೊಟ್ಟರೆ ಇದು ಚೆನ್ನಾಗಿ ಬರುತ್ತೆ ಹೈಟು. ಇದು ಒಂದು ವೆರೈಟಿ.
ಓಕೆ.
ಇದು ಒಂದು ವೆರೈಟಿ.
ಓಕೆ.
ಅಲ್ಲಿ ಆ ಕಡೆ ಒಂದು ವೆರೈಟಿ ಚಿಕ್ಕದು. ಹಾಂ, ಕಲರ್ ಕಲರ್, ಹಾಂ ಕರೆಕ್ಟ್.
ಇದು ರೆಡ್.
ಇದು ಮೂರು ಒಂದು ಸಪ್ರೇಟ್ ಬರುತ್ತೆ. ನೇಪಿಯರ್ ಬದಲನ್ನು ಇದನ್ನು ಆಲ್ಟ್ರೇಷನ್ ಆಗಿ ಇದು ಉಪಯೋಗಿಸ್ಕೋಬೋದು. ಇದು 15 ಅಡಿವರೆಗೂ ಬರುತ್ತೆ ಸರ್, 15 ಫೀಟ್. ಆರ್ಗ್ಯಾನಿಕಲ್ಲೇ ಮಾಡಬೇಕಂತೇಳಿ. ನಮ್ಮಲ್ಲಿ ಒಂದು 10 ವೆರೈಟಿ ಮೇವಿನ ಬೀಜಗಳಿದೆ. ಇವಾಗ ಸದ್ಯಕ್ಕೆ ಎಡ್ಜು ಲೂಸರ್ನು, ಸ್ಟೈಲೋ ಅಮೋಟಾ, ಗುಜರಾತ್ ಗ್ರಾಸು, ಪಂಜಾಬ್ ಗ್ರಾಸು, ಅಗಸೆ, ಸಿಬಾಬ್ಲು, ನುಗ್ಗೆ, ಆಲ್ವಾಣ, ಗ್ಲಿರ್ಸಿಡಿಯಾ, ಆಂಧ್ರ ಜವಾರು, ನೆಕ್ಸ್ಟು ಇದು ಸಿರೋಟ್ರಾ. ಒಂದು ನಿಯರ್ಲಿ ಒಂದು 10 ವೆರೈಟಿ ಮಾತ್ರ ಇವಾಗ ಐತೆ. ಮಳೆಗಾಲದಲ್ಲಿ ಒಂದು 15ರಿಂದ 20 ವೆರೈಟಿಗಳು ಇವಾಗ 1 ಮಂತಲ್ಲಿ ಇವಾಗ ಮಳೆಗಾಲಕ್ಕೆ ನಾವು ರೆಡಿ ಮಾಡ್ತೀವಿ. ಇಲ್ಲಿರೋ ಎಲ್ಲನೂ ಹಸು, ಕುರಿ, ಮೇಕೆ ಎಲ್ಲದಕ್ಕೂ ಆಗ್ಬೋದು. ಒಂದೊಂದು ವೆರೈಟಿ ಒಂದೊಂದು ಕ್ವಾಲಿಟೀಸ್ ಇರುತ್ತೆ. ಇವಾಗ ನುಗ್ಗೆದಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು, ಇದರಲ್ಲಿ ಸುಬಾಬುಲಲ್ಲಿ ಹೈ ರಿಚ್ ಪ್ರೋಟೀನು, ಆಲ್ವಾಣದಲ್ಲಿ ಫುಡ್ ಪಾಯ್ಸನ್ಗೆ ಉಪಯೋಗ ಆಗುವಂಥದ್ದು, ಹೆಬ್ಬೇವಲ್ಲಿ ಡಿವರ್ಮಿಂಗು. ಅದನ್ನು ನಾನು ಫ್ರೀಯಾಗಿ ನೀವು ಫ್ರೀ ಟೈಮಲ್ಲಿ ನನ್ನ ಹತ್ರ ಗಂಟೆಗಟ್ಟಲೆ ನಾನು 30 ವರ್ಷಗಳಿಂದ ಹೆಬ್ಬಾಳಲ್ಲಿ ಈ ಬೀಜಗಳನ್ನು ಮಾರಾಟ ಮಾಡ್ತಾಯಿದ್ದೀನಿ. ತಾವು ಪರ್ಸ್ನಲಾಗಿ ಫೋನ್ ಮಾಡಿ, ಎನಿ ಟೈಮ್ ಕನ್ಸಲ್ಟೆನ್ಸಿ ಫ್ರೀ. ಮುಂಚೆ ದುಡ್ಡು ತಗೊತಾ ಇದ್ವಿ, ಇವಾಗ ದುಡ್ಡಿಲ್ಲ. ತಾವು ಎನಿ ಟೈಮ್ ನಾನು ಫೋನ್ ಮಾಡಿ ಕಂಪ್ಲೀಟ್ ನಿಮ್ದೇನಿದ್ರು ನಾನು ಕನ್ಸಲ್ಟೆನ್ಸಿ ಇಂಡಿವಿಜುವಲ್ ಆಗಿ ಫ್ರೀ ಕನ್ಸಲ್ಟೆನ್ಸಿ ಕೊಡ್ತೀನಿ. ನ್ಯಾಚುರಲ್ farming ಯಾವ ಥರ ಬೆಳಿಬೇಕನ್ನೋದು ನಾನು ಹೇಳ್ಕೊಡ್ತೀನಿ. ಏನಾಗಿದೆ, ಕರ್ನಾಟಕದಲ್ಲಿ ಬರೀ ನೇಪಿಯರನ್ನು ಉಪಯೋಗಿಸ್ತಾ ಇದ್ದಾರೆ.
ನೇಪಿಯರ್ ಹಾಕಿದ್ರೆ ಏನಾಗುತ್ತಂದರೆ ಕಿಡ್ನಿಗಳು ಡ್ಯಾಮೇಜ್ ಆಗುತ್ತೆ, ಆಕ್ಸಾಲಿಕ್ ಆಸಿಡ್ ಜಾಸ್ತಿ ಇರುತ್ತೆ. ನಾನೊಬ್ಬನೇ ಇಡೀ ಕರ್ನಾಟಕದಲ್ಲಿ ಹೇಳ್ತಾ ಇರೋದು, ನೇಪಿಯರ್ ಹಾಕಬೇಡಿ, ನೇಪಿಯರ್ ಹಾಕಬೇಡಿ. ನೇಪಿಯರ್ ಬದಲು ಬೇರೆ ಎಲ್ಲ ಇದೆ. ಎಂಥ ಗುಜರಾತ್ ಗ್ರಾಸ್ ಇದೆ, ಪಂಜಾಬ್ ಗ್ರಾಸ್ ಇದೆ, CYPS 29, CYPS 31, African tall, ಜೋಳ ವೆರೈಟೀಸು ನಿಯರ್ಲಿ 120 ವೆರೈಟಿಗಳಿದೆ. ಅನಾದಿ ಕಾಲದಿಂದ ಐತೆ, ಇಡೀ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಅಂಥ ವೆರೈಟೀಸ್ ಎಲ್ಲ ಐತೆ. ಅಂಥವೆಲ್ಲ ಯಾವುದನ್ನು ಹಾಕ್ಕೊಳ್ಳಿ. ನೇಪಿಯರ್ ಅನ್ನೋದು 120 ವೆರೈಟಿ ರಿಸರ್ಚ್ ಮಾಡೋದಕ್ಕೆ ಕಂಡುಹಿಡಿದಾರೆ ಗೌರ್ಮೆಂಟು. ಪಾಪ ಅದಕ್ಕೋಸ್ಕರ ಅವರು ಏನೋ ಅವ್ರಿಗೋಸ್ಕರ ಕಂಡಿದ್ದಾರೆ, ಬಟ್ ರೈತರಿಗೆ ಅದು ಸೂಕ್ತ ಅಲ್ಲ. ದಯವಿಟ್ಟು ಅದನ್ನು ಹಾಕೋಕೆ ಹೋಗಬೇಡಿ. ನಾನು ಇದು ಈ ಚಾನಲಲ್ಲೇ ಲಾಸ್ಟ್ 2-3 ಟೈಮ್ಸ್ ನಾನು ಈ ಚಾನಲಲ್ಲಿ ಹಾಕಿದ್ದೀನಿ. ರೈತರೆಲ್ಲ ಫುಲ್ ಅವೇರ್ನೆಸ್ ಆಗಿ ನನ್ನ ಕಂಪ್ಲೇಂಟ್ ಹೇಳಿದ್ದಾರೆ, ಸರ್ ನೀವೊಬ್ಬರೇ ಧೈರ್ಯವಾಗಿ ಹೇಳ್ತಾ ಇರೋದು, ನೀವು ತಿರ್ಗಾ ನೆಕ್ಸ್ಟ್ ಹೇಳಿ ಇದನ್ನು ಆಗದೇ ಇದ್ರೇ ಮಾತ್ರ ನಾವೆಲ್ಲ ಚೆನ್ನಾಗಿದ್ದೀವಿ, ಎಷ್ಟೋ ಹಸುಗಳು ಸತ್ತೋಗಿದೆ ಅಂತ ನಾನು ಕಂಪ್ಲೇಂಟ್ ಹೇಳಿದ್ದಾರೆ, ಲೇಡೀಸ್ ಎಲ್ಲ ಹೇಳಿದ್ದಾರೆ. ಎಲ್ಲ ಪ್ಲಾಂಟೇಶನ್ಸಲ್ಲಿ ಹಾರ್ಟಿಕಲ್ಚರ್ ಪ್ಲಾಂಟೇಶನ್ಸು, ತೆಂಗು, ಅಡಿಕೆ ಮಧ್ಯದಲ್ಲಿ ಹಾಕೋದಕ್ಕೆ ಸ್ಟೈಲೋ ಅಮೋಟ ಅಂತ ಇವಾಗ ನೀವು ಹೊಸದಾಗಿ ನಾವು ಇಂಟ್ರೊಡಕ್ಷನ್ ಮಾಡಿದ್ದೀವಿ. ಅದನ್ನು ಗ್ರೀನ್ ಮೆನ್ಯೂರಾಗಿ ಉಪಯೋಗಿಸ್ಕೋಬೋದು, ಮೇವಿನ ಬೆಳೆಗಾಗಿ ಆಗುತ್ತೆ, ಪ್ಲಸ್ ಅದು ಕುರಿ ಮೇಕೆ ಕೋಳಿಗೂ ಅಲ್ಲೇ ಬಿಟ್ಟು ಬಿಡ್ಬೋದು ಅಂಥ ವೆರೈಟಿ ಒಂದೈತೆ ಇಲ್ಲಿ. ನಾನು ಇಲ್ಲಿ ವೆರೈಟೀಸ್ ಏನೇನು ಮಾಡ್ತಾ ಇದ್ವಿ ಹೆಬ್ಬಾಳಂದರೆ ಎಜ್ಜು ಲೂಸನ್ನು, ಲೂಸನ್ನು, ಸ್ಟೈಲೋ ಅಮೋಟೋ, ಸ್ಟೈಲೋ ಸ್ಕ್ಯಾಬ್ರಾ. ನೋಡಿ ಸರ್, ಈ ಫೋಟೋಗಳಲ್ಲಿ ಇದು ಯೂನಿವರ್ಸಿಟಿಯಲ್ಲಿ ನಾವು ಹಾಕಿ ಬೆಳೆದಿರೋ ಫೋಟೋಗಳು ಇವೆಲ್ಲ. ಇಲ್ಲಿ ಬಿತ್ತನೆ ಬೀಜಗಳನ್ನು ಇಲ್ಲಿ ಇದೆ, ಅದನ್ನು ತೋರಿಸ್ತೀನಿ.